ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ನಿಮ್ಮ ಅರುಣ್ ಮಾತಾಡ್ತಾ ಇರೋದು. ನಮ್ಮ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ, ಸುಸ್ವಾಗತ. ಏನಕ್ಕಪ್ಪ ಕೆಂಪೇಗೌಡರು ಸ್ಟ್ಯಾಚು ಹಿಂದೆ ಬಂದು ನಿಂತಿದ್ದಾನೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಅದಕ್ಕೊಂದು ಮುಖ್ಯ ಕಾರಣ ಇದೆ. ಅದನ್ನ ಈ ವಿಡಿಯೋದಲ್ಲಿ ನೀವು ನೋಡ್ತಾ ಹೋಗ್ತೀರಾ. ಸೊ ನನ್ನ ಆತ್ಮೀಯರು, ನನಗೆ ತುಂಬಾ ಬೇಕಾದವರು, ನನ್ನ ಸ್ನೇಹಿತರು ಅಂತಾನೆ ಹೇಳ್ಬೋದು. ವೈಟ್ ಫೀಲ್ಡ್ ನಲ್ಲಿ ನಾಡಪ್ರಭು ಕೆಂಪೇಗೌಡ ಆಟೋ ಚಾಲಕರ ಸಂಘ ಅಂತ ಒಂದು ಒಳ್ಳೆ ಕಾರ್ಯನ ಮಾಡ್ತಾ ಇದ್ದಾರೆ ಇವತ್ತಿನ ದಿನ. ಸೊ ಅವರು ಇದುವರೆಗೂ ಯಾವ ಸಂಘಗಳು ಸಹ ಮಾಡದೇ ಇರುವಂತಹ ಒಳ್ಳೆ ಕೆಲಸಗಳನ್ನ ನಮ್ಮ ನಾಡಪ್ರಭು ಕೆಂಪೇಗೌಡ ಆಟೋ ಚಾಲಕರ ಸಂಘದಿಂದ ಪ್ರಾರಂಭಿಸಿದ್ದಾರೆ. ಈ ಒಂದು ಒಳ್ಳೆ ಶುಭ ದಿನ ಇವತ್ತು ಸ್ಟಾರ್ಟ್ ಆಗಿದೆ. ನಮ್ಮ ನಾಡಪ್ರಭು ಕೆಂಪೇಗೌಡ ಆಟೋ ಚಾಲಕರ ಸಂಘದ ವತಿಯಿಂದ ನಮ್ಮ ಜನಗಳಿಗೆ ಇನ್ ಮುಂದೆ ಉಪಯೋಗ ಆಗುತ್ತೆ ಅಂತ ಹೇಳ್ತಾ, ಹಾಗೆ ಆಟೋ ಚಾಲಕರು ಅಂತ ಅಂದ್ರೆ ಭಯ ಅಲ್ಲ, ಭರವಸೆ ಅನ್ನೋದನ್ನ ನಮ್ಮ ಸಂಘ ಇವತ್ತು ಇನ್ನು ಮುಂದೆ ಪ್ರೂವ್ ಮಾಡ್ತಾ ಹೋಗುತ್ತೆ. ಈ ವಿಡಿಯೋದಲ್ಲಿ ಪ್ರತಿಯೊಂದನ್ನು ನಾವು ತಿಳಿಸ್ತಾ ಹೋಗ್ತೀವಿ. ಸೊ ಆ ಸ್ವೀಟ್ ಅನ್ನು ಹಂಚೋದ್ರ ಮುಖಾಂತರ ನಮ್ಮ ಸಂಘವನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ನಮ್ಮ ನಾಡಪ್ರಭು ಕೆಂಪೇಗೌಡ ಆಟೋ ಚಾಲಕರ ಸಂಘದಿಂದ ನಮ್ಮ ಆಟೋ ಚಾಲಕರು ಎಲ್ಲ ಸೇರಿ ಒಂದು ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಾವು ಒಂದೆರಡು ಮಾಹಿತಿಗಳನ್ನ ತಿಳ್ಕೊಳ್ಳೋಣ ಬನ್ನಿ. ಸರ್, ನಿಮ್ಮ ಹೆಸರು ಸರ್?
ಸರ್, ರವಿಕುಮಾರ್ ಅಂತ ಹೇಳ್ಬಿಟ್ಟು.
ಸರ್, ಇದು ಸಂಘಟನೆ ಬಗ್ಗೆ ನೀವು ಮಾತಾಡಬೇಕು ಅಂತ.
ಸರ್, ಇದು ನಮ್ಮ ಸಂಘಟನೆ ಹೆಸರು ಬಂದು ನಾಡಪ್ರಭು ಕೆಂಪೇಗೌಡ ಆಟೋ ಚಾಲಕರ ಸಂಘಟನೆ ಅಂತ ಹೇಳ್ಬಿಟ್ಟು ನಮ್ಮ ಸಂಘಟನೆ ಹೆಸರು. ನಾವು ಚಾಲಕರ ಸೇವೆಗಾಗಿ ಸದಾ ಸಿದ್ಧರಾಗಿರ್ತೀರಿ. ನಮ್ಮ ಸಂಘಟನೆ ಕಡೆಯಿಂದ ಚಾಲಕರಿಗೆ ಏನೇ ಪ್ರಾಬ್ಲಮ್ ಬರ್ಲಿ, ನಾವು ಸದಾ ಸಿದ್ಧರಾಗಿ ಅವರ ಪ್ರಾಬ್ಲಮ್ನ ತೀರ್ಸ್ಕೊಡಕ್ಕೆ ನಾವು ಸದಾ ಸಿದ್ಧರಾಗಿ, ಡ್ರೈವರ್ಗಳಿಗೆ ಸರ್ಕಾರದ ಕಡೆಯಿಂದ ಬರ್ಬೇಕಾದಂತ ಸವಲತ್ತುಗಳಾಗಿರ್ಲಿ, ನಮ್ಮ ಚಾಲಕರಿಗೆ ರೋಡ್ ಮೇಲೆ ಏನಾದ್ರೂ ತೊಂದರೆ ಆದಾಗ ಆಗಿರ್ಲಿ, ಸದಾ ಟೈಮಲ್ಲಿ 24x7 ನಮ್ಮ ಸಂಘಟನೆ ಕಡೆಯಿಂದ, ನಾಡಪ್ರಭು ಕೆಂಪೇಗೌಡ ಸಂಘಟನೆ ಕಡೆಯಿಂದ ಸದಾ ಸಿದ್ಧರಾಗಿ ಚಾಲಕರ ಸೇವೆಗಾಗಿ ನಾವು ನಿರಂತರವಾಗಿ ಕೃಷಿ ಮಾಡ್ತೀವಿ ಸರ್.
ಶಿವಪ್ರಸಾದ್ ಗೌಡ ಅಂತ ನಾನು. ನಾವು ಹೊಸದಕ್ಕೆ ನಾಡಪ್ರಭು ಕೆಂಪೇಗೌಡ ಆಟೋ ಚಾಲಕರ ಸಂಘ ಹೊಸದಾಗಿ ಈ ವರ್ಷ ಸ್ಟಾರ್ಟ್ ಮಾಡಿದ್ವಿ. ಇವತ್ತು ಪೂಜೆ ಮಾಡಿದ್ರಿ. ಸೊ ನಮ್ಮ ಇನ್ಸೆಂಟಿವ್ ಏನ, ನಮ್ಮ ಕರ್ತವ್ಯ ಏನು ಅಂದ್ರೆ, ನಾವು ಪ್ರತಿಯೊಬ್ಬ ಆಟೋ ಚಾಲಕ, ಪ್ರತಿಯೊಬ್ಬರು ಕಷ್ಟ ಇರುತ್ತೆ, ಕಷ್ಟಕ್ಕೆ ಸ್ಪಂದಿಸಬೇಕು, ನಮ್ ಚಿಕ್ಕದೊಂದು ಅಳಿಲು ಸೇವೆ ಮಾಡಬೇಕು ಅಂತ ನಾವು ಚಿಕ್ಕದಾಗಿ ಸ್ಟಾರ್ಟ್ ಮಾಡಿದ್ದೀವಿ. ಇನ್ನ ಸರ್ಕಾರ ಕಡೆಯಿಂದ ಏನ್ ಫೆಸಿಲಿಟಿ ಸಿಗುತ್ತೋ ಅದನ್ನ ಡ್ರೈವರ್ ತೋರಿಸ್ಬೇಕು. ಬಟ್ ರೋಡಲ್ಲಿ ಗಾಡಿ ಕೆಟ್ಟಾಗಿರುತ್ತೆ, ಗಾಡಿ ಟಚ್ ಆಗಿರುತ್ತೆ, ಗಾಡಿ ಆಕ್ಸಿಡೆಂಟ್ ಆಗಿರುತ್ತೆ, ಕೆಲವು ತೊಂದರೆ ಆಗ್ತವೆ. ಅದಕ್ಕೆ ಏನೇ ಆಗ್ಲಿ ಒಂದು ಫೋನ್ ಕಾಲ್ ಮಾಡಿದ ತಕ್ಷಣ ನಾವು ಸ್ಪಂದಿಸ್ತೀವಿ. 24x7 ಅವ್ರಿಗೆ ಸಹಾಯ ಮಾಡ್ಬೇಕು ಅಂತ ನಾವು ಇವತ್ತು ಸಂಘ ಕಟ್ಟಿದ್ದೀವಿ. ಇದರಿಂದ ನಾವೆಲ್ಲರಿಗೂ ನಮ್ಮ ಸಂಘದ ಪದಾಧಿಕಾರಿಗಳಿಗೆ ಮತ್ತು ಸದಸ್ಯರಿಗೆ, ಎಲ್ಲ ಕಮಿಟಿಯವರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ನನ್ನ ಹೆಸರು ಸಂತೋಷ್ ಅಂತ, ನಾಡಪ್ರಭು ಕೆಂಪೇಗೌಡರ ಆಟೋ ಚಾಲಕ ಸಂಘಟನೆಯಿಂದ ಮಾತಾಡ್ತಾ ಇದ್ದೀನಿ. ಇವಾಗ ನಾವು ಸಂಘಟನೆ ಕಟ್ಟಿದ್ದೀರಿ ಹೊಸದಾಗಿ. ದಯವಿಟ್ಟು ನಮ್ಮ ಚಾಲಕರು ಎಲ್ಲಾರು ನಮಗೆ ಸಪೋರ್ಟ್ ಮಾಡ್ಬೇಕಂತ ನಾವು ತಿಳ್ಕೊಂತೀರಿ, ಕೇಳ್ಕೊಂತಾ ಇದ್ದೀರಿ. ಸಾರಿ, ಏನಕ್ಕೋಸ್ಕರ ಸಂಘಟನೆ ಕಟ್ಟಿದ್ದೀರಿ ಅಂದ್ರೆ ನಮ್ಮ ಡ್ರೈವರ್ಗೆ ಪ್ರತಿ ಒಬ್ರಿಗೂ ಚಾಲಕರಿಗೆ ಏನೇ ಸಮಸ್ಯೆ ಇರಲಿ, ಇವಾಗ ಆಕ್ಸಿಡೆಂಟ್ ಆಗಿರ್ಬೋದು, ಮನೇಲಿ ನೀವು ಏನು ದುಡಿಯೋಕ್ಕಾಗ್ದಿರ ಮನೇಲಿ ಇರ್ತೀರಾ, ಆ ಟೈಮಲ್ಲಿ ನಮ್ಮ ಸಂಘಟನೆ ಕಡೆಯಿಂದ ಒಂದ್ ಚಿಕ್ಕದಾಗಿ ನಿಮ್ಗೆ ಯಾವ್ದೋ ಒಂದು ರೇಷನ್ ಕೊಡೋದಾಗ್ಲಿ, ಏನೋ ಒಂದು ನಮ್ಮ ಕೈಯಲ್ಲಾಗಿ ಸಹಾಯ ನಾವು ಮಾಡೇ ಮಾಡ್ತೀವಿ ನಮ್ಮ ಸಂಘಟನೆ ಕಡೆಯಿಂದ. ಪ್ರತಿಯೊಬ್ಬ ಡ್ರೈವರು ಅಷ್ಟೇನೆ ನಮ್ಮ ಸಂಘಟನೆಗೆ ಸೇರ್ಕೊಂಡು ಸಪೋರ್ಟ್ ಮಾಡಿ ಅಂತ ನಾವು ಕೇಳ್ಕೊಂತಾ ಇದ್ದೀವಿ. ಇನ್ನೂ ಒಂದು, ಇವಾಗ ಇನ್ಶೂರೆನ್ಸ್ ಆಗಿರ್ಬೋದು, ಕಮ್ಮಿ ಬೆಲೆಯಲ್ಲಿ ನಾವು ಸರ್ಕಾರದ ಹತ್ರ ಮಾತಾಡಿ, RTO ಹತ್ರ ಮಾತಾಡಿ ಕಮ್ಮಿ ಬೆಲೆಯಲ್ಲಿ ಇನ್ಶೂರೆನ್ಸ್ ಮಾಡಿಸ್ಕೊಳ್ಳೋ ತರ ಜವಾಬ್ದಾರಿ ನಾವು ತಗೊಂತೀವಿ ನಮ್ಮ ಸಂಘಟನೆ ಕಡೆಯಿಂದ. ನಾವು ಪಾಸಿಂಗ್ ಆಗಿರ್ಲಿ, ಪರ್ಮನೆಂಟ್ ಆಗಿರ್ಲಿ, ಇವಾಗ ಯಾವ್ದೇ ಡೀಲರ್ಗಳ ಹತ್ರ ಪರ್ಮನೆಂಟ್ಗಳು ಸಿಕ್ಕಿರಲ್ಲ, ಅದ್ರ ಬಗ್ಗೆನೂ ನಾವು ಮಾತಾಡಿ ಡೀಲರ್ಗಳ ಹತ್ರ ಪರ್ಮನೆಂಟ್ ಹಾಕ್ಸ್ಕೊಳ್ಳೋಂತ ಕೆಲಸಗಳು ಮಾಡ್ತೀರಿ. ಪ್ರತಿಯೊಂದು DL ಆಗ್ಲಿ, DL ಇಲ್ವಾ ನಮ್ಮ ಡ್ರೈವರ್ಗಳಿಗೆ, DL ಕೂಡ ನಾವೇ ಮಾಡಿಸ್ಕೊಡ್ತೀವಿ. RTO ಹತ್ರ ಮಾತಾಡಿ ನಮ್ಮ ಸಂಘಟನೆ ಕಡೆಯಿಂದ ನಾವು DL ಮಾಡಿಸುವಂತ ಕೆಲಸನೂ ನಾವು ಮಾಡ್ತೀರಿ. ಧನ್ಯವಾದಗಳು.
ಈಗ ಮೀಟರ್ ಸೀಲ್ ಇಲ್ಲ, ಅದಿಲ್ಲ, ಇದಿಲ್ಲ ಅಂತ ಪೊಲೀಸ್ನವರೆಲ್ಲ ಹಿಡ್ಕೊಂತ ಇರ್ತಾರೆ.
ಆ ಮೀಟರ್ದು ಕೂಡ ನಾವೇ ಮಾಡಿಸ್ಕೊಡ್ತೀರಿ. ಅದನ್ನು ನಾವು ಮಾತಾಡ್ಬಿಟ್ಟು ನಮ್ ಕಡೆ, ನಮ್ ಸಂಘಟನೆ ಕಡೆಯಿಂದ ಯಾರನ್ನ ಮೀಟರ್ ಮಾಡಿಸ್ಕೊಳ್ಬೇಕಂದ್ರೆ ದಯವಿಟ್ಟು ಕಾಲ್ ಮಾಡಿ. ನಮ್ ಸಂಘಟನೆ ಸ್ಟಿಕರ್ಗಳು ಇದಾವೆ, ಕಾಲ್ ಮಾಡಿ, ನಾವು ಅದನ್ನು ಕೂಡ ವ್ಯವಸ್ಥೆ ಮಾಡ್ತೀವಿ, ಪ್ರತಿಯೊಂದು ಮಾಡ್ಕೊಡ್ತೀವಿ.
ಮೀಟರ್ ಬಗ್ಗೆ ಅಂತಂದಾಗ ಸರ್ಕಾರದ ಕಡೆಯಿಂದ ಇನ್ನ ಯಾವುದು ಕೂಡ ಅಧಿಸೂಚನೆ ಹೊರಡಿಸಿಲ್ಲ. ಯಾಕೆಂತಂದ್ರೆ ಈಗ ಆಲ್ರೆಡಿ ಸದ್ಯಕ್ಕೆ 36 ರೂಪಾಯಿ ಮಾಡಿದ್ದಾರೆ. ಸ್ಟಾರ್ಟಿಂಗ್ ಪ್ರೈಸ್ 36 ರೂಪಾಯಿ ಮಿನಿಮಮ್ ಚಾರ್ಜ್ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ಅದನ್ನ ಇನ್ಕ್ರೀಸ್ ಮಾಡಕ್ಕೆ ಮತ್ತೆ ಕೂಡ ನಾವು ನೋಟಿಸ್ ಕೊಟ್ಟಿದ್ದೀರಿ. ಹಂಗಾಗಿ ಆ ವಿಚಾರದಲ್ಲಿ ಸ್ವಲ್ಪ ಇದು ಗೊಂದಲ ಆಗೈತೆ. ಇದನ್ನ ಕ್ಲಿಯರೆನ್ಸ್ ಬಂದಿದ್ದ ತಕ್ಷಣ, ನಮ್ಮ ಸರ್ಕಾರದವರು ನಮಗೆ ಕ್ಲಿಯರೆನ್ಸ್ ಕೊಟ್ಟಿದ ತಕ್ಷಣ ನಮ್ಮ ಸಂಘಟನೆ ಕಡೆಯಿಂದ ಅದನ್ನ ಯಾವ ತರ ಅಪ್ಡೇಟ್ ಮಾಡ್ಬೇಕು, ಮಾಡಿಸ್ಬೇಕು ಅನ್ನೋದನ್ನ ನಾವು ಕೂಡ ತಿಳಿಸ್ಕೊಡ್ತೀವಿ.
ಅಂದ್ರೆ ಇವಾಗ ನಿಮ್ಗೆ ವೈಟ್ ಫೀಲ್ಡ್ ಅಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ ಇದು.
ಹೌದು.
ಯಾವ ಆಟೋ ಚಾಲಕರು ಸಹ ಬಂದು ನಿಮ್ಮ ಸಂಘಕ್ಕೆ ಸೇರ್ಕೊಬಹುದು.
ಸೇರ್ಕೊಂಬೋದು.
ಇದಕ್ಕೇನಾದ್ರೂ ಅಮೌಂಟ್ ಏನಾದ್ರು ಅನ್ನೋದು ಏನಾದ್ರು ಇದೆಯಾ? ಇಲ್ಲ ಯಾರು ಬೇಕಾದ್ರೂ ಬಂದು ಸೇರ್ಕೊಬೋದಾ?
ನಮ್ಮ ಸಂಘಟನೆ ಕಡೆಯಿಂದ ಸಂಘಟನೆ ಸದಸ್ಯತ್ವ ಅಂತ ಹೇಳ್ಬಿಟ್ಟು ತಗೊಂಡ್ಲೇಬೇಕು. ಅದು ಸಂಘಟನೆ ಸದಸ್ಯತ್ವ ಅಂತಂದ್ರೆ ನಮ್ಮ ಕಡೆಯಿಂದ ID card ಕೊಡ್ತೀವಿ. ಸಂಘಟನೆ ಕಡೆಯಿಂದ ಒಂದು ಆಧಾರ್ ಕಾರ್ಡ್ ಜೆರಾಕ್ಸ್, ಒಂದು DL xerox, ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋಗಳು ತಗೊಂಡು ನಾವು ID card ಮಾಡಿಸ್ಕೊಳ್ಳುವಂತ ಕೆಲಸ ನಾವು ನಮ್ಮ ಸಂಘದ ಕಡೆಯಿಂದ ನಾವು ಮಾಡ್ಕೊಡ್ತೀವಿ.
ಮಾಡ್ಕೊಡ್ತೀವಿ.
ಇವಾಗ ಈಗ ನಮ್ಮ ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಅವರು ಹೇಳಿದ್ದಾರೆ, ಇನ್ನು ಸ್ವಲ್ಪ ದಿನದಲ್ಲಿ ಈಗ ಕೇಂದ್ರ ಸರ್ಕಾರ ರ್ಯಾಪಿಡೋಗೆ ಅನುಮತಿ ನೀಡಿದೆ. ಇಲ್ಲಿ ನಮ್ಮ ಕರ್ನಾಟಕದಲ್ಲೂ ಇವಾಗ ಸ್ಟಾರ್ಟ್ ಆಗೋ ಚಾನ್ಸಸ್ ಇದೆ ಬೆಂಗಳೂರಲ್ಲಿ ಮೇನ್. ಸೊ ಅದ್ರ ಬಗ್ಗೆ ನೀವು ಏನ್ ಹೇಳ್ತೀರಾ ಸರ್?
ಸರ್, ಅದ್ರ ಬಗ್ಗೆ ಬಂದ್ಬಿಟ್ಟು ನಮ್ಮದು yellow colour board. Commercial ಆಕ್ಟಿವಿಟೀಸ್ಗೆ ನಮ್ದು ಯೆಲ್ಲೋ ಕಲರ್ ಬೋರ್ಡ್. ಈಗ ರಾಪಿಡೋ ಬೈಕ್ ಟ್ಯಾಕ್ಸಿ ಅಂತಂದ್ರೆ ಅವ್ರದ್ದು ವೈಟ್ ಬೋರ್ಡ್ ವೆಹಿಕಲ್.
ಹೌದು.
ವೈಟ್ ಬೋರ್ಡ್ ವೆಹಿಕಲ್ ಅಲ್ಲಿ ಯಾವುದೇ ರೀತಿಯಾದಂತ ಸೇಫ್ಟಿ ಇಲ್ಲ. ವಾಸ್ತವ ನೀವೇ ಯೋಚನೆ ಮಾಡಿ. ನಮ್ಮದು ಯೆಲ್ಲೋ ಬೋರ್ಡ್ ಅಲ್ಲಿ ಬಂದ್ಬಿಟ್ಟು ಕಸ್ಟಮರ್ಗೆ ಅನ್ಲಿಮಿಟೆಡ್ ಇನ್ಶೂರೆನ್ಸ್ ಕ್ಲೈಮ್ ಆಗುತ್ತೆ.
ಹೌದು.
ವೈಟ್ ಬೋರ್ಡ್ ಅಲ್ಲಿ ನೀವು ಕಟ್ಟೋ ಇನ್ಶೂರೆನ್ಸ್ ಎಷ್ಟು ಅಮ್ಮಮ್ಮ ಅಂತಂದ್ರೆ 1,500 ಕಟ್ತೀರಾ. ನಾವು ವರ್ಷಕ್ಕೆ 7,500 ಇನ್ಶೂರೆನ್ಸ್ ನಾವು ಕಟ್ತೀರಿ.
8,000 ಏನಾದ್ರು ಬೀಳುತ್ತೆ. ಹೌದು.
ಅದ್ರ ಬಂದ್ಬಿಟ್ಟು ಡ್ರೈವರ್ಗೆ 60% ಇರುತ್ತೆ, ಗಾಡಿಗೆ ಬಂದ್ಬಿಟ್ಟು 40% ಇರುತ್ತೆ, ಪ್ಯಾಸೆಂಜರ್ ಬಂದ್ಬಿಟ್ಟು ಅನ್ಲಿಮಿಟೆಡ್ ಕವರೇಜ್. ಅದು two wheeler white board bike taxi ಅದು. ಅದರಲ್ಲಿ ನೀವು ಯಾವ ರೀತಿ ಅದನ್ನ ಇನ್ಶೂರೆನ್ಸ್ ಕ್ಲೈಮ್ ಮಾಡ್ಕೊಡ್ತೀರಾ? ಅದರಲ್ಲಿ ನಿಮಗೆ ಬರೋದು ಒಂದು ಟೂ ವೀಲರೇ ತಗೋಣ. ಟೂ ವೀಲರ್ ಅಲ್ಲಿ ಒಂದು ಸ್ಪ್ಲೆಂಡರ್ ಅನ್ಕೊಳ್ಳಿ, 1,20,000 ಪೂರ್ತಿ ಬೆಲೆ.
ಹೌದು. ಹೌದು.
1,20,000 ಅಂದಿದ್ದಕ್ಕ ಅದಕ್ಕ ಗಾಡಿ ಕಾಸ್ಟ್ ಎಷ್ಟು ಕೊಡ್ತಾನೆ ಇನ್ಶೂರೆನ್ಸ್ ಕಟ್ಟಿದಾಗ? ಮಿನಿಮಮ್ 60,000ರಿಂದ 80,000 ಒಳಗಡೆ ಕೊಡ್ತಾನೆ.
ಹೌದು.
ಆದ್ರೆ ಕಸ್ಟಮರ್ಗೆ ನೀವು ಆ 80,000 ಕೊಟ್ಟಾಗ ತಗಂತಾರ ಇನ್ಶೂರೆನ್ಸ್ ಸಾಕಾಗುತ್ತಾ?
ಸಾಕಾಗುತ್ತೆ.
ನಮ್ಮ ಆಟೋದಲ್ಲಿ ಕಮರ್ಷಿಯಲ್ ಆಕ್ಟಿವಿಟೀಸ್ ಅಂತ ಎಲ್ಲೋ ಬೋರ್ಡ್ ಅಲ್ಲಿ ಅನ್ಲಿಮಿಟೆಡ್. ಅಂದ್ರೆ ಕಸ್ಟಮರ್ಗೆ ಏನೇ ಹೆಚ್ಚು ಕಡಿಮೆ ಆದ್ರೂ ಕೂಡ ಅದನ್ನ ಅವರು ಕೇಸ್ ಮಾಡೇ ಆಗಿರ್ಲಿ, ಇನ್ಶೂರೆನ್ಸ್ ಕ್ಲೈಮ್ ಮಾಡೇ ಆಗಿರ್ಲಿ, ಅದನ್ನ ಅವ್ರು ಏನ್ ಎಕ್ಸ್ಪೆನ್ಸಿವ್ ಕೇಳ್ತಾರೋ ಅದನ್ನ ಇನ್ಶೂರೆನ್ಸ್ ಕಂಪನಿ ನಮ್ಮ ಗಾಡಿ ಮೇಲೆ ಇರುವಂತ ಇನ್ಶೂರೆನ್ಸ್ ಅನ್ನ ಕ್ಲೈಮ್ ಮಾಡಿ ಕೊಡ್ತಾರೆ. ವೈಟ್ ಬೋರ್ಡ್ ಅಲ್ಲಿ ನೀವು ಆತರ ಮಾಡ್ಕೊಡಕ್ ಆಗಲ್ವಲ್ಲ.
ಆಗೋದಿಲ್ಲ.
ಯಾವುದೇ ಒಂದು ಆಕ್ಸಿಡೆಂಟ್ ಆಯ್ತು, ಈಗ ಬೈಕ್ ಟ್ಯಾಕ್ಸಿ ಅಂತಿರಲ್ಲ, ಈಗ ಆಲ್ರೆಡಿ ಒಂದ್ 5-6 ವರ್ಷ ಓಡಾಡೈತೆ, ಎಷ್ಟು ಸಾವು ನೋವುಗಳಾಗಿದ್ದಾವೆ.
ಹೌದು.
ಅದರಲ್ಲಿ ಸಾವು ನೋವುಗಳು ಆಗಿರೋರ್ಗೆ ಎಷ್ಟು ಜನಕ್ಕೆ ಇನ್ಶೂರೆನ್ಸ್ ಕ್ಲೈಮ್ ಆಗಿದೆ, ಎಷ್ಟು ಜನ ಕೈ ಮುರ್ಕೊಂಡು ಕಾಲ್ ಮುರ್ಕೊಂಡು ಇವತ್ತು ಮನೆಗಳಲ್ಲಿ ಬಿದ್ದವ್ರೆ, ಜೀವನೂ ಹೋಗೈತೆ. ಒಂದು ಕಾಲೇಜ್ ಲೆಕ್ಚರರ್ ಎಲೆಕ್ಟ್ರಾನಿಕ್ ಸಿಟಿ ಭಾಗದಲ್ಲಿ ಒಬ್ಬ ಲೆಕ್ಚರರ್, ಆ ಅಮ್ಮ ಕಂಟೈನರ್ ಕೆಳಗಡೆ ಸಿಗಾಕೊಂಡು ಸತ್ತೋಗ್ಬಿಟ್ರು.
ಹ್ಮ್. ಸತತ. ಹೌದು.
ಆದ್ರೆ ಡ್ರೈವರ್ ಪರಾರಿ ಆಗೋಗ್ಬಿಟ್ಟ, ಗಾಡಿ ಬಿಟ್ಬಿಟ್ಟ. ಆ ಅಮ್ಮನ್ಗೆ ಪರಿಹಾರ ಏನು?
ಯಾವುದು ಪರಿಹಾರ
ಕೇಂದ್ರ ಸರ್ಕಾರ ಕೊಟ್ಟೈತಾ, ಇಲ್ಲ ಸ್ಟೇಟ್ ಗವರ್ಮೆಂಟ್ ಕೊಟ್ಟೈತಾ, ಇಲ್ಲ ರಾಪಿಡೋ ಕಂಪನಿದವ್ರು ಕೊಟ್ಟವ್ರ, ಇಲ್ಲ ಬೈಕ್ ಟ್ಯಾಕ್ಸಿ ಎತ್ಕೊಂಡ್ ಬಂದು ನಾನೊಬ್ಬ ರೈಡರು ನಮ್ಗೆ ಇದು ಬೇಕೇ ಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾರಲ್ಲ.
ಹ್ಮ್.
ಇಲ್ಲಿಗಲ್ ಸಂಸ್ಥೆ ಹೆಂಗ್ ಕೇಳ್ತಾರೆ?
ಈಗ ಇವ್ರು ಕೊಡ್ತಾ ಇದಾರ. ಈಗ ಇವ್ರು ಕೊಡ್ಬೇಕಂದ್ರೆ ಈ ಬೈಕ್ ರೈಡರ್ಗಳು ಇವ್ರ ಮನೆ ಮಟ್ಟ ಹೆಂಡತಿ ಮಕ್ಕಳನ್ನ ಎಲ್ಲಾರನ್ನು ಮಾರ್ ಕೊಡ್ಬೇಕಲ್ಲಿ.
ಮಾಡಿ ಕೊಡ್ಬೇಕಾಗುತ್ತೆ. ಹೌದು.
ಯಾಕೆಂತಂದ್ರೆ ಲಾಸ್ಟ್ ಟೈಮ್ ನೀವು ಗಮನಿಸಿರ್ತೀರಾ, ಒಂದು ಆಟೋದಲ್ಲಿ DL ಇಲ್ಲ ಅಂತ ಹೇಳ್ಬಿಟ್ಟು ಒಬ್ಬ ಹುಡುಗ, DL ಇಲ್ದಿರ ಇರುವಂತ ಹುಡುಗ ಎತ್ಕೊಂಡೋಗಿ ಆಕ್ಸಿಡೆಂಟ್ ಮಾಡಿದ್ದಕ್ಕ ಹೈಕೋರ್ಟ್ ಅಲ್ಲಿ 4.5 ಕೋಟಿ ಎಕ್ಸ್ಪೆನ್ಸಿವ್ ಕಟ್ಕೊಡಕ್ ಹೇಳ್ಬಿಡ್ತು.
ಎಲ್ಲಿಂದ ತರ್ತಾನೆ ಆ ಡ್ರೈವರು? RC owner ಮೇಲೆ ಕೇಸ್ ಬಂತದ್ದು. ಎತ್ಕೊಂಡು ಹೋಗಿದ್ದು ಹುಡುಗ ಬಚಾವಾದ, ಆದ್ರೆ ಕೇಸ್ ಬಂದಿದ್ದು RC owner ಮೇಲೆ.
ಕ್ಯಾಮ್ರಾ ಕಡೆ.
ಆದ್ರೆ ಅದನ್ನ ಎಲ್ಲಿಂದ ತಂದು ಕೊಡ್ಬೇಕು? ಅದೇ ಬೈಕ್ ಟ್ಯಾಕ್ಸಿ ಅಂತೀರಲ್ಲ, ಆ ಬೈಕ್ ಟ್ಯಾಕ್ಸಿಯಲ್ಲಿ ವೈಟ್ ಬೋರ್ಡ್ ಇರೋದು. 60,000ರಿಂದ 80,000 ರೂಪಾಯಿ ಕ್ಲೈಮ್ ಆಗುವಂತ ಇನ್ಶೂರೆನ್ಸ್ಗೆ ಅದು ಡ್ರೈವರ್ ತಗಂತಾನ, ಗಾಡಿ ರೆಡಿ ಮಾಡ್ಸ್ಕೊಂತಾನ, ಕಸ್ಟಮರ್ ಕೊಡ್ತಾನ? ದಯವಿಟ್ಟು ಸಾರ್ವಜನಿಕರು ಇದನ್ನ ಯೋಚನೆ ಮಾಡ್ಬೇಕಂತ ಹೇಳ್ಬಿಟ್ಟು ಕೇಳ್ಕೊಂತ ಇದೀವಿ.
DS Arun,
DS Arun ಅವರು, ನೀವು ನಿಜವಾಗ್ಲೂ ತುಂಬಾ ಬುದ್ಧಿವಂತರ ಅಂತ ಹೇಳ್ಬಿಟ್ಟು ನಿಮ್ಮನ್ನ ವಿಧಾನಸೌಧ ಗಂಟ ಕಲ್ಸ್ಕೊಟ್ಟಿದ್ದಾಯ್ತು.
BJP ಮುಖಂಡ.
ಈಗ ನೀವು ಅಷ್ಟು ಬುದ್ಧಿವಂತರಲ್ಲ ಅಂತ ಹೇಳ್ಬಿಟ್ಟು ನಿನ್ನೆ ನೀವು ವಿಧಾನಸೌಧದಲ್ಲಿ ಮಾತಾಡಿರೋದ್ರ ಮೇಲೆ ನಾವು ಕೂಡ ಯೋಚನೆ ಮಾಡ್ತಾ ಇದೀರಿ. ಮುಂದಿನ ದಿನಗಳಲ್ಲಿ ನಿಮ್ಗೆ ಸ್ವಲ್ಪ ಬುದ್ಧಿ ಕಲ್ಸ್ಕೊಡುವಂತ ಕೆಲಸ ಮಾಡ್ಬೇಕಾಗುತ್ತೆ ಆಟೋ ಚಾಲಕರ ಕಡೆಯಿಂದ. ಇದು ಮುಂದಿನ ದಿನಗಳಲ್ಲಿ ನಡೆದೇ ನಡೆಯುತ್ತೆ.
ಈಗ ನಾಡಪ್ರಭು ಕೆಂಪೇಗೌಡ ಆಟೋ ಚಾಲಕರ ಸಂಘದಿಂದ ನಿಮ್ಮ ಮೇನ್ ಉದ್ದೇಶ ಏನು ಸರ್? ಈ ಸಂಘ ಸ್ಥಾಪನೆ ಮಾಡೋದಕ್ಕೆ ನಿಮ್ಮ ಮೇನ್ ಉದ್ದೇಶ ಏನು?
ಸರ್, ನಾವು ಡ್ರೈವರ್ಗೆ ಒಳ್ಳೇದ್ ಮಾಡ್ಬೇಕಂತ.
ಸರ್, ಈಗ ಇತ್ತೀಚಿನ ದಿನಗಳಲ್ಲಿ ಡ್ರೈವರ್ಗೆ ಯಾವುದೇ ರೀತಿಯಾದಂತ ರಸ್ತೆ ಮೇಲೆ ಗಾಡಿ ಎತ್ಕೊಂಡು ಬಂದಾಗ ಯಾವುದೇ ರೀತಿಯಾದಂತ ಸಪೋರ್ಟ್ ಸಿಗ್ತಾ ಇಲ್ಲ. ಈ ಹೊರದೇಶದಿಂದ ಬಂದಂತ ಹಿಂದಿಯವರಾಗಿರ್ಲಿ, ಈ ಬಿಹಾರದವರಾಗಿರ್ಲಿ, ಇತ್ತೀಚಿನ ದಿನಗಳಲ್ಲಿ ಹೊರದೇಶದಿಂದ ಬಂದಂತವ್ರದ್ದು ಡ್ರೈವರ್ಗಳ ಮೇಲೆ ದಬ್ಬಾಳಿಕೆ ಜಾಸ್ತಿ ಆಗಿದೆ. ಇವು ನಮ್ಮ ಚಾಲಕರಿಗೆ, ನಮ್ಮ ಚಾಲಕರು ಇವತ್ತಿನ ದಿನ ಹೆಂಗಾಗೋಗ್ಬಿಟ್ರೆ ಅಂದ್ರೆ, ನಮ್ಮನೆ ನಮ್ ಸಂಸಾರ, ನನ್ ಗಾಡಿ ನನ್ ಸಂಪಾದನೆ, ಈ ಒಂದು ಮೈಂಡ್ ಸೆಟ್ ಡ್ರೈವರ್ಗಳಲ್ಲಿ ಅಳವಡಿಸ್ಕೊಂಡ್ಬಿಟ್ಟಿದ್ದಾರೆ. ಇದನ್ನ ಚೇಂಜ್ ಆಗ್ಬೇಕು, ಚೇಂಜ್ ಮಾಡ್ಬೇಕು. ನಮ್ಮ ಕೈಯಲ್ಲಿ ಆದಷ್ಟು ಅಲಿಲ್ ಸೇವೆ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಕೂಡ ಇವತ್ತು ನಾಡಪ್ರಭು ಕೆಂಪೇಗೌಡ ಆಟೋ ಚಾಲಕರ ಸಂಘಟನೆ ಅಂತ ಹೇಳ್ಬಿಟ್ಟು ಉದ್ಘಾಟನೆ ಮಾಡಿ ಇವತ್ತಿಂದ ನಾವು ಸ್ಟಾರ್ಟ್ ಮಾಡ್ತಾ ಇದೀವಿ ಸರ್.
ಈಗ ಈ ವೈಟ್ ಫೀಲ್ಡ್ ಅಲ್ಲೇ ಆಗಿರ್ಬೋದು, ಬೆಂಗಳೂರಲ್ಲೇ ಆಗಿರ್ಬೋದು, ಯಾರಾದ್ರೂ ನಿಮ್ಮನ್ನ ಸಂಪರ್ಕ ಮಾಡ್ಬೇಕು ಅಂದ್ರೆ, ನಿಮ್ಮ ನಾಡಪ್ರಭು ಕೆಂಪೇಗೌಡ ಆಟೋ ಚಾಲಕರ ಸಂಘ ಸೇರ್ಕೊಬೇಕು ಅಂದ್ರೆ ಯಾವ ತರ ಸೇರ್ಕೊಬೇಕು, ಹೆಂಗ್ ಕಾಂಟ್ಯಾಕ್ಟ್ ಮಾಡ್ಬೇಕು?
ಸರ್, ಈಗ ನಮ್ಮ ಸಂಘಟನೆಯ ಹೆಸರಲ್ಲಿ ಸ್ಟಿಕ್ಕರ್ಗಳು ಮಾಡಿಸಿದ್ದೀರಿ. ಪ್ರತಿಯೊಂದು ಗಾಡಿ ನಮ್ಮ ಸಂಘಟನೆಯಲ್ಲಿ ಸೇರ್ಪಡೆ ಆಗಿರುವಂತ ಗಾಡಿಗಳ ಮೇಲೆ ನಾವು ನೋಡಿ ಈ ತರ ಸ್ಟಿಕ್ಕರ್ ಹಾಕ್ಸಿದ್ದೀರಿ. ನಾಡಪ್ರಭು ಕೆಂಪೇಗೌಡ ಆಟೋ ಚಾಲಕರ ಸಂಘಟನೆ ಅಂತ ಹೇಳ್ಬಿಟ್ಟು ಸ್ಟಿಕ್ಕರ್ ಹಾಕ್ಸಿದ್ರಿ. ಅದರಲ್ಲಿ ನಮ್ಮ ಮೊಬೈಲ್ ನಂಬರ್ ಕೂಡ ಇದೆ. ಆ ನಂಬರ್ಗೆ 24x7 ಯಾರೇ ಕಾಲ್ ಮಾಡಿದ್ರು ಕೂಡ ನಾವು ಉತ್ತರಿಸ್ತೀವಿ.
ಫೇಸ್ಬುಕ್ ID.
ಆಮೇಲೆ ಪೇಜು ಇದೆ.
ಆಮೇಲೆ ಫೇಸ್ಬುಕ್ ಪೇಜುನು ಇದೆ, ಫೇಸ್ಬುಕ್ ಪೇಜುನು ಇದೆ. ನಾಡಪ್ರಭು ಕೆಂಪೇಗೌಡರ ಆಟೋ ಚಾಲಕರ ಸಂಘಟನೆ ಅಂತ ಹೇಳ್ಬಿಟ್ಟು ಫೇಸ್ಬುಕ್ ಪೇಜು ಇದೆ. ನಮ್ಮ ಚಾಲಕರಿಗೆ ಆದಂತ, ನಮ್ಮ ಸಂಘಟನೆಗೆ ಸೇರ್ಪಡೆ ಆದಂತ ಚಾಲಕರಿಗೋಸ್ಕರ ನಾವು ವಾಟ್ಸ್ಆಪ್ ಗ್ರೂಪ್ ಅನ್ನು ಕೂಡ ಕ್ರಿಯೇಟ್ ಮಾಡಿದ್ದೀರಿ. ಆ ಲಿಂಕ್ ಅನ್ನು ಕೂಡ ನಾವು ಫೇಸ್ಬುಕ್ ಅಲ್ಲಿ ಬಿಟ್ಟಿದ್ದೀವಿ. ಫೇಸ್ಬುಕ್ ಮುಖಾಂತರವಾಗೂ ಕೂಡ ನೀವು ಜಾಯಿನ್ ಆಗ್ಬೋದು.
ಹಾಗೆ DS Arun ಅವರು ವಿಧಾನಸೌಧದಲ್ಲಿ ಮಾತಾಡಿದ್ದಾರೆ. ಅವ್ರಿಗೆ ಬೈಕ್ ಟ್ಯಾಕ್ಸಿ ಬಗ್ಗೆ ಏನಂತಾನೆ ಗೊತ್ತಿಲ್ಲ.
ಅವ್ರನ್ನ ಎತ್ತು ಕಟ್ಟಿ ಕಳ್ಸವ್ರೆ ವಿಧಾನಸಭೆಯಲ್ಲಿ ಮಾತಾಡಿ ಅಂತ. ನಾನು ಹೇಳೋದು, ಇಲ್ಲಿಗಲ್ ಸಂಸ್ಥೆನ ನೀವ್ ಹೆಂಗ್ ಮಾತಾಡ್ತಾ ಇದ್ದೀರಾ? ಇದು ಇಲ್ಲಿಗಲ್. ಕೋರ್ಟಲ್ಲೂ ಅಪ್ರೂವಲ್ ಕೊಟ್ಟಿಲ್ಲ. ಇಷ್ಟು ಸ್ಟೇ ಹಾಕ್ಸ್ಕೊಂಡ್ ಬಂದ್ಬಿಟ್ರಿ 7 ವರ್ಷದಿಂದ. ಕೋರ್ಟಲ್ಲಿ ಮುಂದಕ್ಕೆ ಆಗ್ತಾನೆ ಐತೆ ಹೊರತು ಅದಕ್ಕೆ ನಿಮ್ಗೆ ಪರವಾಗಿ ಕೊಡ್ತಾನೆ ಇಲ್ಲ. ಯಾಕಂದ್ರೆ ಅದು ವೈಟ್ ಬೋರ್ಡ್, ವೈಟ್ ಬೋರ್ಡ್ ಹೆಂಗ್ ಕೊಡ್ತಾರೆ? ಅದನ್ನ ಫಸ್ಟ್ DS Arun ಅರ್ಥ ಮಾಡ್ಕೊಬೇಕು ದಯವಿಟ್ಟು. ಬಿಜೆಪಿ ಮುಖಂಡರು, ಬಿಜೆಪಿ ಅವರು ಯಾರು ಆಟೋದವ್ರ ಬಗ್ಗೆ ಸಪೋರ್ಟ್ ಮಾಡ್ತಾನೆ ಇಲ್ಲ, ಆಟೋದವ್ರ ಕಡೆ ಗಮನನೇ ಕೊಡ್ತಾ ಇಲ್ಲ. ಯಾಕಂದ್ರೆ ಬಿಜೆಪಿ ಅವರು, ಬಿಜೆಪಿಯಲ್ಲಿ ಇರೋರೆ ಬೈಕ್ ಟ್ಯಾಕ್ಸಿಗೆ ಕುಮ್ಮಕ್ ಕೊಡ್ತಾವ್ರೆ. ಅದ್ರಲ್ಲಿ ಶೇರ್ ಹೋಲ್ಡರ್ ಕೂಡ ಇದಾರೆ, ಬಿಜೆಪಿ ಅವರೇ ಇರೋದು, ಕಾಂಗ್ರೆಸ್ ಅವ್ರು ಯಾರು ಇಲ್ಲ. ರಾಮಲಿಂಗ ರೆಡ್ಡಿ ಅವರು ನಮಗೋಸ್ಕರ ಓಡಾಡ್ತಾವ್ರೆ, ಸಾರಿಗೆ ಸಚಿವರು ನಮಗೋಸ್ಕರ ಓಡಾಡ್ತಾವ್ರೆ. ಆದ್ರೆ ಬಿಜೆಪಿ ಅವ್ರು ಯಾರು ನಮ್ಮ ಆಟೋದವ್ರ ಬಗ್ಗೆ ಗಮನನೇ ತಗೊಂತಾ ಇಲ್ಲ. ಇವಾಗ DS Arun ಅವ್ರಿಗೆ ಹೇಳಿ ಕಳ್ಸವ್ರೆ, ವಿಧಾನಸೌಧದಲ್ಲಿ ಮಾತಾಡಿ, ನೀವು ಪಾರ್ಲಿಮೆಂಟ್ ಅಲ್ಲಿ ಮಾತಾಡಿ ಅಂತ ಕಳ್ಸವ್ರೆ. ಇದು ಅವ್ರಿಗೆ ಗೊತ್ತೇ ಇಲ್ಲ ಏನು ಅಂತ.
ಆಟೋ ಚಾಲಕರು ಎತ್ತಿ ನಿಂತ್ಕೊಂಡ್ರೆ ಏನಾಗುತ್ತೆ ಅಂತ ಗೊತ್ತಿಲ್ಲ.
ಅದು DS Arun ಅವ್ರಿಗೆ ಇನ್ನ ಆಟೋ ಚಾಲಕರ ಬಗ್ಗೆ ಗೊತ್ತಿಲ್ಲ.
ಆಲ್ರೆಡಿ ಲಾಸ್ಟ್ ಟೈಮ್ ಒಂದ್ಸತಿ ಬಿಜೆಪಿ ಸರ್ಕಾರಕ್ಕೆ ಇಡೀ ಆಟೋ ಕರ್ನಾಟಕ ರಾಜ್ಯಾದ್ಯಂತ ಆಟೋ ಚಾಲಕರು ಸೇರಿ ಬುದ್ಧಿ ಕಲ್ಸವ್ರೆ. ಆಲ್ರೆಡಿ ಕರ್ನಾಟಕದಲ್ಲಿ ನಮ್ಮದೇ ಗೆಲುವು ಅನ್ಕೊಂಡಿದ್ದಿದ್ದ ಮಟ್ಟದಲ್ಲಿ ಇದ್ದವ್ರನ್ನ ಇವತ್ತು ಮನೆಗಳಲ್ಲಿ ಕೂರಿಸವ್ರೆ. ಈಗ ಅಷ್ಟೋ ಇಷ್ಟೋ ನಂಬಿಕೆಯಿಂದ ಗೆದ್ಕೊಂಡು ಬಂದಿರುವಂತ ಅರುಣ್ ಕುಮಾರ್ ಅವರು, ಇವರು ಕೂಡ ಮುಂದಿನ ದಿನಗಳಲ್ಲಿ ಎಲೆಕ್ಷನ್ ಟೈಮ್ ಅಲ್ಲಿ ಇವರನ್ನು ಕೂಡ ಮನೆಯಲ್ಲಿ ಕೂರಿಸುವಂತ ಕೆಲಸ ನಮ್ಮ ರಾಜ್ಯಾದ್ಯಂತ ಆಟೋ ಚಾಲಕರು ಮಾತ್ರ ಕಂಪಲ್ಸರಿ ಮಾಡೇ ಮಾಡ್ತಾರೆ. ಯಾಕೆ ಅಂತಂದ್ರೆ ಆಟೋ ಚಾಲಕರಂದ್ರೆ ಅಷ್ಟೊಂದು ಕಂಡಮ್ ಆಗೋಗ್ಬಿಟ್ಟವ್ರೆ ಇವ್ರಿಗೆ. ಮುಂದಿನ ದಿನಗಳಲ್ಲಿ ಇವ್ರಿಗೆ ಬುದ್ಧಿ ಕಲ್ಸೇ ಕಲಿಸ್ತಾರೆ.
ನನ್ನ ಹೆಸರು ಸುಬ್ರಹ್ಮಣ್ಯ ಅಂತ, ಆಡುಗೋಡಿ, ಆಡುಗೋಡಿ ಅವರು.
ಯಾವ ಊರು ಸರ್? ಆಡುಗೋಡಿ.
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 ಇವಾಗ ಹೊಸದಾಗಿ ನಾವು ಸಂಘ ಓಪನ್ ಮಾಡಿದೀವಿ.
ಮೈಕ್ ಮೇಲೆ.
ಅದಕ್ಕೆ ನಿಮ್ಮ ಸಹಾಯ ಬೇಕು, ನಮ್ಮ ಡ್ರೈವರ್ಗಳ ಸಹಾಯ ಬೇಕು. ಅವರು ತಾನಾಗಿ ಬಂದು ಸೇರ್ಪಡೆ ಆಗೋದು ಒಳ್ಳೆಯದು. ಎಲ್ಲಾ ಡ್ರೈವರ್ಗಳು ಒಂದಾಗಿ ಒಗ್ಗಟ್ಟಾಗಿದ್ರೆ ಕಷ್ಟ ಬಂದು ಪರಿಹರಿಸ್ಕೋಬಹುದು. ಅದರಿಂದ ನಿಮ್ಗೆ ಕೇಳ್ಕೊತಾ ಇರೋದು ಏನಂದ್ರೆ, ಎಲ್ಲಾ ಆಟೋ ಡ್ರೈವರ್ಗಳು ಈ ಸಂಘಕ್ಕೆ ಸಪೋರ್ಟ್ ಆಗಿ ನೀವು ನಿಲ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ ಅಷ್ಟೇ.
ಇವತ್ತು ಬೆಂಗಳೂರಲ್ಲಿ ಸುಮಾರು ಒಂದು 2 ಲಕ್ಷದಿಂದ 3 ಲಕ್ಷ ಆಟೋ ಇದಾವೆ ಅಂತ ಅನ್ಕೊಂತೀನಿ ನಾನು. ಸೊ ಇವತ್ತು ಒಂದು 20 ಜನದಿಂದ ಸ್ಟಾರ್ಟ್ ಆಗಿರೋ ಈ ಸಂಘ 2 ಲಕ್ಷ ಆಗ್ಬೇಕು ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಈ ಸಂಘಕ್ಕೆ ಬಂದು ಸಪೋರ್ಟ್ ಮಾಡಿ ಮತ್ತೆ ನಮ್ ಸಂಘನ ಸೇರ್ಕೊಳ್ಳಿ ಅಂತ ಹೇಳ್ತಾ ಮುಖಂಡರು ಒಬ್ರು ಮಾತಾಡ್ತಾರೆ.
ನಮಸ್ಕಾರ, ನನ್ನ ಹೆಸರು ಸಂಜು ಅಂದ್ಬಿಟ್ಟು. ಈ ನಮ್ಮ ಸಂಸ್ಥೆ ಇವತ್ತು ಚಿಕ್ಕದಾಗಿರ್ಬೋದು, ಮುಂದಿನ ಈ ಇನ್ನು ವರ್ಷದೊಳಗಡೆ ಬೆಳೆಯುತ್ತೆ ಅನ್ನೋ ಕಾನ್ಫಿಡೆಂಟ್ ಇದೆ. ಇನ್ನೂ ಬೆಳೀಲಿ, ಜನಗಳಿಗೋಸ್ಕರ ನಾವಿರೋದು, ಜನಗಳಿಗೋಸ್ಕರ, ಜನಗಳಿಗಾಗಿ, ಜನಗಳಿಗಿಂದ. ಯಾಕೆಂದ್ರೆ ಇವತ್ತು ಎಷ್ಟೋ ಸಂಘಗಳು ಸುಮ್ನೆ ಏನೋ ಇದು ಏನಪ್ಪಾ ಅಂದ್ರೆ ನಮ್ಮ ಸಂಘನೇ ಇದು ನಮ್ಮ ಇದು ಅನ್ಕೊಂಡಿದ್ದವ್ರ.
ಆದ್ರಿಂದ ನಾವು ಸಂಸ್ಥೆನ ಇನ್ನೂ ಬೆಳೆಸ್ತೀವಿ. ಜನಗಳಿಗೋಸ್ಕರ ನಾವು ಮುಡುಪಾಗಿರ್ತೀವಿ. ಜನಗಳಿಗೋಸ್ಕರ ನಾವು ಸದಾ ಚಿರಋಣಿಯಾಗಿರ್ತೀವಿ ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ ಸರ್.
ತುಂಬಾ ಜನಕ್ಕೆ ಆಟೋದವರು ಅಂದ್ರೆ ಒಂದು ಭಯ ಇದೆ, ಒಂದು ಏನೋ ಒಂದು ಕಸಿಮಿಸಿ ಅನ್ನೋದಿದೆ. ಇವತ್ತು ಈ ಸಂಘ ಸ್ಟಾರ್ಟ್ ಮಾಡಿ ಇದು ಭಯ ಅಲ್ಲ, ಭರವಸೆ ಅನ್ನೋದನ್ನ ಈ ಸಂಘದ ಮುಖಾಂತರ ಇವ್ರು ಸ್ಟಾರ್ಟ್ ಮಾಡಿದ್ದಾರೆ.
ಭರವಸೆ.
ಇದಕ್ಕೆ ನಾವು ನೀವು ಸಹ ಕೈ ಜೋಡಿಸೋಣ ಅಂತ ಹೇಳ್ತಾ,
ಬಂಧುಗಳೇ, ನಮ್ಮ ನಾಡಪ್ರಭು ಕೆಂಪೇಗೌಡ ಆಟೋ ಚಾಲಕರ ಸಂಘದ ಮೂಲ ಉದ್ದೇಶ ಏನು ಅಂತ ಈ ವಿಡಿಯೋ ಮುಖಾಂತರ ನಿಮ್ಗೆ ಸಂಪೂರ್ಣವಾಗಿ ತಿಳಿದಿದೆ ಅಂತ ಅನ್ಕೊಂತೀನಿ. ಹಾಗೆ ಬೆಂಗಳೂರಿನಾದ್ಯಂತ ಎಷ್ಟೋ ಸಂಘಗಳಿದಾವೆ, ಎಷ್ಟೋ ಆಟೋ ಚಾಲಕರ ಸಂಘಗಳು ಇದಾವೆ. ಸೊ ನೀವು ಸಹ ಬಂದು ನಮ್ಮ ಸಂಘಕ್ಕೆ ಕೈ ಜೋಡಿಸಿ ಅಂತ ಹೇಳ್ತಾ, ಇದರ ಉಪಯೋಗಗಳನ್ನ ಎಲ್ಲರಿಗೂ ಹಂಚಿ, ಇದರ ಉಪಯೋಗಗಳನ್ನ ನೀವು ಸಹ ತಗೊಳ್ಳಿ. ಮತ್ತೆ ಪ್ರತಿಯೊಬ್ಬರು ಬಂದು ನಮ್ಮ ಸಂಘನ ಸೇರ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಭೇಟಿಯಾಗೋಣ. ಧನ್ಯವಾದಗಳು, ನಮಸ್ತೆ.